ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಈ ಅಮೂಲ್ಯವಾದ ಮನುಷ್ಯನ ಸೃಷ್ಟಿಯಲ್ಲಿ ಎಲ್ಲಕ್ಕಿಂತ ಮೀರಿದ ಮಾನವನ ಬುದ್ಧಿವಂತಿಕೆ, ತಿಳುವಳಿಕೆ ಅವನನ್ನು ಒಂದು ಹೆಜ್ಜೆ ಮುಂದೆ ಇಡುವಂತೆ ಮಾಡಿದೆ. ಮನುಷ್ಯ ಸಹಜವಾಗಿ ಬುದ್ಧಿವಂತ, ಇತರ ಪ್ರಾಣಿಗಳಿಗಿಂತ ಭಿನ್ನ, ಎಲ್ಲರನ್ನು ಮೀರಿಸಬಲ್ಲ, ಎಲ್ಲವನ್ನು ಸಾಧಿಸಬಲ್ಲ, ಬೇಕಾದ್ದನ್ನು ನಿರ್ಮಿಸಿಕೊಳ್ಳಬಲ್ಲ, ತನ್ನ ಕ್ಷಮತೆಯಿಂದ ಸಾಧನೆ ಮೇಲೆ ಸಾಧನೆ ಮಾಡುತ್ತಾನೆ. ಆದರೆ ಜೀವಿಗಳನ್ನು ಸೃಷ್ಟಿಸಲಾರ, ಅವರ ವಯಸ್ಸನ್ನು ಬರೆಯಲಾರ, ತನ್ನ ಎಣಿಕೆಯಂತೆ ಅದನ್ನು ಇಟ್ಟುಕೊಳ್ಳಲಾರ. ಮನುಷ್ಯ ಎಲ್ಲರನ್ನು ಮನಸ್ತುಂಬಿ ಕ್ಷಮಿಸಲಾರ. ಮನಸ್ಸಿನ ತುಂಬ ಸ್ವಾರ್ಥದ ಬಲೆಯನ್ನು ಹೆಣೆದುಕೊಂಡಿದ್ದಾನೆ. ತನ್ನ ಸಿಟ್ಟಿಗೆ, ತನ್ನ ಕೋಪಕ್ಕೆ, ದ್ವೇಷಕ್ಕೆ ಇತರರನ್ನು ನೋಯಿಸುತ್ತಲೇ ಇರುತ್ತಾನೆ. ತನ್ನ ಕನಸುಗಳಿಗೆ ಇನ್ನೊಬ್ಬರನ್ನು ತುಳಿಯುತ್ತಾನೆ. ತನ್ನನ್ನೇ ನಂಬಿದವರಿಗೆ ಮನಸ್ಸಿಗೆ ಬಂದ ಹಾಗೆ ನೋಯಿಸುತ್ತಾನೆ. ಇದರಿಂದ ತನ್ನ ನೆಮ್ಮದಿಯ ಜೊತೆಗೆ ಇತರರ ನೆಮ್ಮದಿಯನ್ನೂ ಹಾಳು ಮಾಡುತ್ತಾನೆ. ಪ್ರಾಣಿಗಳಾದರೂ ಹಸಿದಾಗ ತಮ್ಮ ಆಹಾರ ಹುಡುಕುತ್ತವೆ. ಆದರೆ ಮನುಷ್ಯ ಹೊಟ್ಟೆ ತುಂಬಿದರೂ ಇನ್ನೊಬ್ಬರನ್ನು ನೋಯಿಸುವುದು ಬಿಡಲಾರ. ತನ್ನ ಸ್ವಾರ್ಥದ ಆಸೆಗೆ ಇನ್ನೂ ಬೇಕು, ಮಗದಷ್ಟು ಬೇಕು ಎಂದು ತುಡಿಯುತ್ತಲೇ ಹೋಗುತ್ತಾನೆ. ಅದಕ್ಕಾಗಿ ಎಷ್ಟೋ ಜನರ ಕನಸುಗಳನ್ನು ನಾಶ ಮಾಡುತ್ತಾನೆ. ಸದಾ ಒತ್ತಡದಲ್ಲಿ ಆಸೆಯ ತುಡಿತಕ್ಕೆ ಬಿದ್ದು ಸಹಜವಾದ ನೆಮ್ಮದಿಗೆ ಬೇಕಾದ ಪ್ರೀತಿ, ವಿಶ್ವಾಸ, ಸ್ನೇಹ, ಮಾಧುರ್ಯ ಎಲ್ಲವನ್ನು ಕಳೆದುಕೊಳ್ಳುತ್ತಿದ್ದಾನೆ. ಹಣದ ಹಿಂದೆ ಹಣ ಹಣ ಎಂದು ಯಾರಿಗೂ ತಿಳಿಯದಂತೆ ಓಡುತ್ತಿದ್ದಾನೆ. ಸಂಬಂಧವನ್ನು ಕೆಳಗಿಳಿಸಿ ತನ್ನದೇ ಸೂತ್ರವನ್ನು ತಾನೇ ಹರಿದುಕೊಂಡಂತೆ ಎಲ್ಲವನ್ನು ಮರೆತು ಬದುಕು ಕಟ್ಟಿಕೊಳ್ಳಲು ಹೊರಟಿದ್ದಾನೆ. ಹೇಗೆ ನಮ್ಮನ್ನು ನಾವು ಸುಧಾರಿಸಿಕೊಳ್ಳೋದು? ಮೊದಲನೇದಾಗಿ ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ, ನಂಬಿಕೆ ಇಡಬೇಕು. ಕಾಯ, ವಾಚ, ಮನಸ ನಮ್ಮನ್ನು ನಾವು ತೊಡಗಿಸಿಕೊಂಡು ಮನಸ್ಸು ಹಿತವಾದಾಗ ನಮ್ಮ ಬಗ್ಗೆ ಹೆಮ್ಮೆ, ಆತ್ಮವಿಶ್ವಾಸ, ಆನಂದ ಇಮ್ಮಡಿಯಾಗುತ್ತದೆ. ಅದನ್ನು ನಮ್ಮವರ ಜೊತೆ ಹಂಚಿಕೊಂಡಾಗ ಅದು ಇನ್ನಷ್ಟು ಸಂತೋಷ ನೀಡುವುದು.
ಯಾವುದೇ ಕೆಲಸವನ್ನಾದರೂ ಸ್ವತಂತ್ರವಾಗಿ ಮಾಡುವಂತಿರಬೇಕು. ಸ್ವಾವಲಂಬಿಯಾದ ಜೀವನವನ್ನು ಕಟ್ಟಿಕೊಳ್ಳಿ. ಅದರಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಸುತ್ತ ನೆರೆದಿರುವ ನಿಮ್ಮವರ ದೃಷ್ಟಿಯೇ ಬದಲಾಗುತ್ತದೆ. ಇದರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿಯೂ ಉಂಟಾಗುವುದು. ನಿಮ್ಮನ್ನು ನೋಡುವ ಅವರ ಕಣ್ಣುಗಳ ದೃಷ್ಟಿಕೋನವೇ ಬದಲಾಗಿ ಬಿಡುವುದು. ಅಲ್ಲದೆ ಅವರೇನೆಂದರು ಎಂದು ಯೋಚಿಸುವ ಮನಸ್ಥಿತಿಯೂ ನಿಮಗಿರುವುದಿಲ್ಲ. ನಿಮ್ಮದೇ ಕೆಲಸದಲ್ಲಿ ನೀವು ಮುಳುಗಿರುತ್ತೀರಿ. ಎಲ್ಲರಿಗೂ ಅವರವರದೇ ಆದ ಸ್ನೇಹಿತರು, ಬಂಧುಗಳು, ಪರಿಚಯದವರು ಇರುತ್ತಾರೆ. ಉತ್ತಮ ಸಕಾರಾತ್ಮಕವಾಗಿ ಇರುವ ಸ್ನೇಹಿತರು ಇದ್ದರೆ ಅವರ ಮಾತು, ಧೈರ್ಯ, ಅವರನ್ನು ಪ್ರೇರೇಪಿಸುವ ರೀತಿಯಿಂದ ಭವಿಷ್ಯವೇ ಬದಲಾಗುವುದು. ಕೆಲವೊಮ್ಮೆ ಹಣಕ್ಕಿಂತ ಧೈರ್ಯವಂತ ಮಾತುಗಳು, ಪ್ರೇರಣೀಯ ಸಲಹೆಗಳು, ಸ್ಫೂರ್ತಿಯ ಕತೆಗಳು ಹೆಚ್ಚು ಮಹತ್ವ ಪಡೆದುಕೊಳ್ಳುವುದು. ಮನಸ್ಸಿನಲ್ಲಿ ಸದಾ ಒಳ್ಳೆಯ ಯೋಚನೆಗಳು ಆಲೋಚಿಸಬೇಕು. ಯಾವಾಗಲೂ ಕೂಗಾಡುವ, ಕಿರುಚಾಡುವ ಜನರಿಂದ ಸಾಧ್ಯವಾದಷ್ಟು ದೂರವಿರಿ. ಇಲ್ಲದಿದ್ದರೆ ಅವು ನೇರವಾಗಿ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುವುದು. ಜೀವನ ಎಂದ ಮೇಲೆ ಕಷ್ಟ ಸುಖ ಇದ್ದ ಹಾಗೆ ಬದುಕಿನಲ್ಲಿ ಬಾಲ್ಯ, ಯೌವನ, ವೃದ್ಧಾಪ್ಯ, ಸಾವು ಇವು ಸಹಜವಾಗಿ ಇರುವಂಥದ್ದು. ಎಲ್ಲಕ್ಕಿಂತ ಅಮೂಲ್ಯ ಜೀವನ ಹೇಗೆ ಅರ್ಥಪೂರ್ಣವಾಗಿ ಕಳೆದಿದ್ದೀರಿ ಎನ್ನುವುದು ಮುಖ್ಯವಾಗುತ್ತದೆ. ಆಹಾರದ ಬಗ್ಗೆಯೂ ಸರಿಯಾಗಿ ಆಲೋಚಿಸಿ. ಸಾತ್ವಿಕ ಆಹಾರವನ್ನು ನಿಮ್ಮ ಆಹಾರದಲ್ಲಿ ತೊಡಗಿಸಿಕೊಳ್ಳಿ. ಕೋಪ, ಉದ್ವೇಗ ತಾನೇ ಕಡಿಮೆಯಾಗುವುದು. ಸಾಧ್ಯವಾದಷ್ಟು ಉತ್ತಮ ಕೆಲಸದ ಕಡೆ ನಿಮ್ಮ ಗಮನವಿರಲಿ. ಎಲ್ಲರನ್ನೂ ಪ್ರೀತಿಸಿ. ಮಾನವೀಯತೆಯನ್ನು ಮರೆಯದಿರಿ. ಹಿರಿಯರನ್ನು ಗೌರವಿಸಿ. ಮಕ್ಕಳನ್ನು ಪ್ರೀತಿಸಿ. ಅಸಹಾಯಕರಿಗೆ ನಿಮ್ಮ ಕೈಲಾದ ಸೇವೆ ಮಾಡಿ. ಜನರು ನಿಮ್ಮನ್ನು ಪ್ರೀತಿಸುವಂತವರಾಗಿ ಬೆಳೆಯಿರಿ. ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನು ನೀಡಿ. ಇಂದಿನ ಈ ಮಾತುಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.